ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ನೋಡ್ತಾ ಇದ್ದ ಹಾಗೆ ನಮಗೆ ಶಾಕ್ ಆಗುತ್ತೆ. ಈ ಪರಿಯಾದಂಥ ದುಡ್ಡು ಹೇಗಪ್ಪಾ ಬಂತು ಅಂತ ಅನ್ಸುತ್ತೆ. ಟೇಬಲ್ ಒಂದರ ಮೇಲೆ ಕಂತೆ ಕಂತೆ ನೋಟನ್ನ ಅಚ್ಚುಕಟ್ಟಾಗಿ ಅಧಿಕಾರಿಗಳು ಜೋಡಿಸಿಟ್ಟಿದ್ದಾರೆ. ಸ್ವತಃ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅಧಿಕಾರಿಗಳು ಆ ಹಣವನ್ನ ಎಣಿಸೋದಿಕ್ಕೂ ಕೂಡ ಸುಸ್ತು ಹೊಡೆದು ಹೋಗಿದ್ದಾರೆ. ಸಾಕಷ್ಟು ಸಮಯವನ್ನು ತೆಗೆದುಕೊಂಡಿದ್ದಾರೆ. ಕೇವಲ ನೋಟು ಮಾತ್ರ ಅಲ್ಲ, ಪಕ್ಕದಲ್ಲಿ ಮೂಟೆಯಲ್ಲಿ ಚಿನ್ನ ಬೆಳ್ಳಿ ಇದನ್ನು ಕೂಡ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ದಾರೆ. ನಮ್ಮ ದೇಶದ ದುರಂತ ಏನು ಗೊತ್ತಾ? ಒಂದು ಕಡೆಯಿಂದ ಜನ ದಿನಪೂರ್ತಿ ಕಷ್ಟಪಟ್ಟು ದುಡಿದ್ರು ಕೂಡ 100ರಿಂದ 150 ರೂಪಾಯಿ ದುಡಿಯೋದು ಕಷ್ಟ. ಅಂದ್ರೆ 10-10 ರೂಪಾಯಿಗೂ ಕೂಡ ಒದ್ದಾಡುವಂತ ಪರಿಸ್ಥಿತಿ ಇದೆ. ಎಲ್ಲೋ ಹೋಗಿ ಖರ್ಚು ಮಾಡಬೇಕು ಅಂದಾಗ ಅಥವಾ ಯಾವುದೋ ಒಂದು ಹೋಟೆಲ್ಗೆ ಹೋಗಿ ಇಡ್ಲಿಯೋ ಚಿತ್ರಾನ್ನವನ್ನ ತಿನ್ನಬೇಕು ಅಂದಾಗ ಜೇಬಲ್ಲಿ ಎಷ್ಟಿದೆ ಅಂತ ಒಂದು ಸರ್ತಿ ನೋಡ್ಕೊಳ್ಳುವಂಥ ಪರಿಸ್ಥಿತಿ ಅದೆಷ್ಟೋ ಜನರಿಗೆ. 10 ರೂಪಾಯಿ ಉಳಿದ್ರೆ ಇನ್ಯಾವುದಕ್ಕೋ ಆಗುತ್ತೆ ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ. ಆದರೆ ಇನ್ನೊಂದು ಕಡೆಯಿಂದ ಈ ರಾಜಕಾರಣಿಗಳು ಸಿರಿವಂತರ ಮನೆಯಲ್ಲಿ ಕೋಟಿ ಕೋಟಿಯಷ್ಟು ಹಣ ಕೊಳಿತಾ ಬಿದ್ದುಬಿಟ್ಟಿದೆ. ಒಂದಷ್ಟು ಜನ ಪಾಪ ಸರಿಯಾದ ಮಾರ್ಗದಲ್ಲಿ ದುಡಿಮೆಯನ್ನ ಮಾಡಿದ್ದಾರೆ, ಬಹಳಷ್ಟು ಶ್ರಮ ಹಾಕಿದ್ದಾರೆ. ಇನ್ನೊಂದಷ್ಟು ಜನ ನಿರಾಯಾಸವಾಗಿ ಯಾವುದೇ ಶ್ರಮ ಇಲ್ಲ, ಭ್ರಷ್ಟಾಚಾರ, ಕೊಳ್ಳೆ ಹೊಡೆಯೋದು, ಬೇರೆಯವ್ರ ತಲೆಯನ್ನು ಹೊಡೆಯೋದು, ಈ ರೀತಿಯಾಗಿ ಮಾಡಿ ಒಂದಷ್ಟು ಹಣವನ್ನ ದುಡಿಮೆ ಮಾಡಬಿಟ್ಟಿದ್ದಾರೆ. ಇದು ನಮ್ಮ ದೇಶದ ದುರಂತ. ಒಂದು ಕಡೆಯಿಂದ ಕಷ್ಟಪಡುವಂತ ವರ್ಗ, ಮತ್ತೊಂದು ಕಡೆಯಿಂದ ಈ ಅಕ್ರಮವಾಗಿ ಬೇಕಾದಷ್ಟು ಹಣ ಸಂಪಾದನೆ ಮಾಡಿರುವಂತಹ ಜನ. ಇದೀಗ ಈ ನೋಟಿನ ವಿಚಾರಕ್ಕೆ ಬರೋಣ. ಏನಾಗಿದೆ, ಲೋಕಸಭಾ ಚುನಾವಣೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಧಿಕಾರಿಗಳು ಎಲ್ಲ ಕಡೆಗಳಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಚೆಕ್ ಪೋಸ್ಟ್ ಎಲ್ಲ ಕಡೆಗಳಲ್ಲಿ ಚೆಕ್ ಮಾಡ್ತಿದ್ದಾರೆ. ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಒಂದಷ್ಟು ಕಡೆಗಳಲ್ಲಿ ಬೇಕಾದಷ್ಟು ಹಣವನ್ನು ಕೂಡ ಸೀಸ್ ಮಾಡಲಾಗಿದೆ. ಒಟ್ಟಾರೆಯಾಗಿ ಮಾರ್ಚ್ 16ನೇ ತಾರೀಕಿನಿಂದ ಬರೋಬ್ಬರಿ ಇಲ್ಲಿಯವರೆಗೆ ನಮ್ಮ ರಾಜ್ಯದಲ್ಲಿ 30 ಕೋಟಿಯಷ್ಟು ಹಣವನ್ನು ಸೀಸ್ ಮಾಡಲಾಗಿದೆ. ಜನರಿಗೆ ಹಂಚೋದಿಕ್ಕೆ ಅಂತ ತೆಗೆದುಕೊಂಡು ಹೋಗ್ತಿದ್ದಂಥ ಹಣವನ್ನ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ರೀತಿಯಾಗಿ ಅಧಿಕಾರಿಗಳು ಎಲ್ಲ ಕಡೆಗಳಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದ್ರು. ಹೀಗಿರುವಂತಹ ಸಂದರ್ಭದಲ್ಲೇ ಬಳ್ಳಾರಿಯ ಬ್ರೂಸ್ ಪೇಟೆ ಕಡೆಯಿಂದ ಅಧಿಕಾರಿಗಳಿಗೆ ಒಂದು ಫೋನ್ ಕರೆ ಬರುತ್ತೆ. ನೋಡಿ, ಇಂಥದೊಂದು ಮನೆಯಲ್ಲಿ ಬೇಕಾದಷ್ಟು ಹಣವನ್ನ ಸಂಗ್ರಹಿಸಿಟ್ಟಿದ್ದಾರೆ, ಇಂಥದೊಂದು ಖಚಿತವಾದಂಥ ಮಾಹಿತಿ ನಮಗಿದೆ, ನೀವು ಹೋದರೆ ಬಹಳ ದೊಡ್ಡದಾಗಿರುವಂಥ ಒಂದು ಬೇಟೆ ಸಿಗಬಹುದು ಅಂತ ಅಧಿಕಾರಿಗಳಿಗೆ ಫೋನ್ ಬರುತ್ತೆ. ಅಧಿಕಾರಿಗಳು ಹಿಂದೆ ಮುಂದೆ ನೋಡೋದಿಲ್ಲ, ತಕ್ಷಣವೇ ಆ ಮನೆಯ ಮೇಲೆ ದಾಳಿ ಮಾಡ್ತಾರೆ. ಬಳ್ಳಾರಿಯ ಬ್ರೂಸ್ ಪೇಟೆ ಇಲ್ಲಿ ಇರುವಂತ ಮನೆ ಯಾರಿಗೆ ಸೇರಿದಂತ ಮನೆ ಅಂದ್ರೆ ಹೇಮಾ ಜ್ಯುವೆಲರ್ಸ್ ಮಾಲೀಕ ನರೇಶ್ ಸೋನಿ ಎನ್ನುವಂತ ವ್ಯಕ್ತಿಗೆ ಸೇರಿದಂತ ಮನೆ. ಅಧಿಕಾರಿಗಳು ಒಳಗಡೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಸ್ವತಃ ಅಧಿಕಾರಿಗಳೇ ಶಾಕ್ ಆಗಿ ಬಿಡ್ತಾರೆ. ಅವರಿಗೆ ಬಂದಂತ ಮಾಹಿತಿ ಅತ್ಯಂತ ಖಚಿತವಾಗಿತ್ತು. ಒಳಗಡೆ ನೋಡ್ತಾರೆ, ಎಲ್ಲ ಕಡೆಯಲ್ಲೂ ಕೂಡ ಮೂಟೆಯಲ್ಲಿ ಕಪಾಟಿನಲ್ಲಿ ಬೇಕಾದಷ್ಟು ಹಣವನ್ನ ಸಂಗ್ರಹಿಸಿಡಲಾಗಿದೆ.
ಎಲ್ಲವನ್ನು ಕೂಡ ಲೆಕ್ಕ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಎಷ್ಟಿತ್ತು ಗೊತ್ತಾ? ಬರೋಬ್ಬರಿ 5 ಕೋಟಿಯ 60 ಲಕ್ಷ ರೂಪಾಯಿಯಷ್ಟು ನೋಟು. ಲೆಕ್ಕ ಹಾಕಿ, ಒಬ್ಬರ ಮನೆಯಲ್ಲಿ ಕ್ಯಾಶ್ ಅದು 5 ಕೋಟಿ 60 ಲಕ್ಷ ರೂಪಾಯಿಯಷ್ಟು ಹಣ ಸಿಗುತ್ತೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿಯ? ಅಷ್ಟು ಮಾತ್ರ ಅಲ್ಲ, ಅಧಿಕಾರಿಗಳಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಆದಿತ್ತು. ಅದು ಯಾಕಪ್ಪ ಅಂದ್ರೆ, ಹಾಗೆ ಮುಂದೆ ನೋಡ್ತಾರೆ, ಬರೋಬ್ಬರಿ 3 ಕೆಜಿಯಷ್ಟು ಬಂಗಾರ ಸಿಗುತ್ತೆ. ಅದಾದ ನಂತರ ನೋಡ್ತಾರೆ, ಲೆಕ್ಕ ಹಾಕಿದಾಗ 68 ಕೆಜಿಯಷ್ಟು ಬೆಳ್ಳಿ ಸಿಗುತ್ತೆ. ಅಷ್ಟಕ್ಕೆ ಇದಾಗೋದಿಲ್ಲ. ಆಮೇಲೆ ಈ ಬೆಳ್ಳಿಯಲ್ಲಿ ಒಂದಷ್ಟು ಈ ದೇವರ ವಿಗ್ರಹ, ಬೇರೆ ಬೇರೆ ಒಂದಷ್ಟು ಆಭರಣ ಅಂಥದ್ದೆಲ್ಲವನ್ನೂ ಕೂಡ ಮಾಡಿಸಿದ್ರು. ಅದನ್ನ ಲೆಕ್ಕ ಹಾಕಿದಾಗ ಬರೋಬ್ಬರಿ 103 ಕೆಜಿಯಷ್ಟು ಇರುತ್ತೆ. ಇದೆಲ್ಲದರ ಮೌಲ್ಯವನ್ನ ಲೆಕ್ಕಾಚಾರವನ್ನು ಹಾಕಿದಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ 8 ಕೋಟಿಯಷ್ಟು ಇರುತ್ತೆ. ಅದಾದ ಬಳಿಕ ಹೇಮಾ ಜ್ಯುವೆಲ್ಲರ್ಸ್ ಮಾಲೀಕ ನರೇಶ್ ಸೋನಿಯನ್ನ ಅಧಿಕಾರಿಗಳು ವಿಚಾರಣೆಗೊಳಪಡಿಸ್ತಾರೆ. ಯಾರ್ದಪ್ಪ ಹಣ, ಯಾರಿಗೆ ತಲುಪಿಸೋದಕ್ಕೆ ಈ ರೀತಿಯಾಗಿ ಹಣವನ್ನ ಸಂಗ್ರಹಿಸಿಟ್ಟಿದ್ರಿ ಅಂತ. ಆದ್ರೆ ನರೇಶ್ ಸೋನಿ ಮಾತ್ರ ತುಟಿ ಪಿಟಿ ಕಂದಿಲ್ಲ, ಯಾವುದನ್ನು ಕೂಡ ಬಾಯ್ ಬಿಡ್ಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಓಕೆ ಯಾರಿಗೂ ಸೇರಿದ್ದಲ್ಲ ಅಂದ ಮೇಲೆ ಇದಕ್ಕೆ ಸಂಬಂಧಪಟ್ಟಂತ ದಾಖಲೆನಾದ್ರೂ ಕೊಡಪ್ಪ ಅಂದ್ರೆ ನರೇಶ್ ಸೋನಿಯ ಕಡೆಯಿಂದ ಯಾವುದೇ ಉತ್ತರ ಇಲ್ಲ. ಅಂದರೆ ಆ ಹಣಕ್ಕೆ ದಾಖಲೆ ಇಲ್ಲವೇ ಇಲ್ಲ. ಯಾವುದೋ ರಾಜಕಾರಣಿಗಳ ಪರವಾಗಿ ನರೇಶ್ ಸೋನಿ ಎನ್ನುವಂತಹ ವ್ಯಕ್ತಿ ಜನರಿಗೆ ಹಂಚೋದಿಕ್ಕೆ ಈ ಹಣವನ್ನ ಸಂಗ್ರಹಿಸಿಟ್ಟಿದ್ರು ಅನ್ನೋದು ಅಲ್ಲಿಗೆ ಅಧಿಕಾರಿಗಳಿಗೆ ಕನ್ಫರ್ಮ್ ಆಗುತ್ತೆ. ಯಾರಿಗೆ ಸೇರಿದ್ದು ಹಣ ಅನ್ನೋದು ಇನ್ನುವರೆಗೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಳ್ಳಾರಿ ಈ ಬಾರಿ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆಯಿಂದ ಹಿರಿಯ ನಾಯಕ ಬಿಜೆಪಿ ಅಥವಾ ಮೈತ್ರಿ ಅಭ್ಯರ್ಥಿಯಾಗಿ sriramulu ಇದ್ದಾರೆ, ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ನಿಂದ ಇ ತುಕಾರಾಮ್ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಬ್ಬರ ನಡುವೆಯೂ ಕೂಡ ತೀವ್ರವಾದಂಥ ಪೈಪೋಟಿ ಏರ್ಪಟ್ಟಿದೆ. ಹಣಕಾಸಿನ ವಿಚಾರದಲ್ಲಿ ಅಥವಾ ಆರ್ಥಿಕತೆಯ ಸಬಲತೆಯ ವಿಚಾರದಲ್ಲಿ, ಆರ್ಥಿಕ ಸಬಲತೆ ಇಬ್ಬರಲ್ಲಿ ಯಾರಿಗ್ಯಾರೂ ಕೂಡ ಕಡಿಮೆ ಇಲ್ಲ. ನಾ ಮೇಲು ನಾ ಮೇಲು ಎನ್ನುವಷ್ಟರ ಮಟ್ಟಿಗೆ ಇಬ್ಬರು ಕೂಡ ಸಿರಿವಂತರಾಗಿದ್ದಾರೆ. ಅವರಿಬ್ಬರಲ್ಲಿ ಒಬ್ಬರಿಗೆ ಸೇರಿದಂತ ಹಣ ಅಂತ ಹೇಳಲಾಗ್ತಾ ಇದೆ, ಇನ್ನೂ ಕೂಡ ಕನ್ಫರ್ಮ್ ಇಲ್ಲ. ಆದರೆ ಅವರಿಬ್ಬರಲ್ಲಿ ಯಾರಿಗೆ ಸೇರಿದ್ದು ಹಣ ಅನ್ನೋದು ಇಲ್ಲಿಯವರೆಗೂ ಕೂಡ ಗೊತ್ತಿಲ್ಲ. ಅಂತಿಮವಾಗಿ ಅಧಿಕಾರಿಗಳು ಎಲ್ಲ ಹಣವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದೀಗ ಆದಾಯ ತೆರಿಗೆ ಇಲಾಖೆಯವರಿಗೆ ಇದಕ್ಕೆ ಸಂಬಂಧಪಟ್ಟಾಗ ಮಾಹಿತಿ ಕೊಟ್ಟಿದ್ದಾರೆ, ಇದು ನಿಮ್ಮ ಇಲಾಖೆಗೆ ಬರುತ್ತೆ ಏನು ಅಂತ ವಿಚಾರಿಸಿ ನೋಡಿ ಅಂತ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ವಶಕ್ಕೆ ಪಡೆದುಕೊಂಡಿದ್ರಲ್ಲಿ ಇದೊಂದು ಹೈಯೆಸ್ಟ್ ಅಮೌಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೊನ್ನೆ ಮೊನ್ನೆ ತಾನೇ ನಾವು ಅಸ್ಸಾಂ ಭಾಗದಲ್ಲಿ ಲಾರಿಯಲ್ಲಿ 1 ಕೋಟಿಯಷ್ಟು ಕ್ಯಾಶ್ ಅನ್ನ ಸಾಗಿಸ್ತಾ ಇದ್ರು. ಅದು ನ್ಯಾಷನಲ್ ನ್ಯೂಸ್ ಆಗ್ಬಿಟ್ಟಿತ್ತು, ಅಯ್ಯೋ 1 ಕೋಟಿಯಷ್ಟು ಹಣವನ್ನು ಸಂಗ್ರಹಿಸ್ತಿದ್ದಾರೆ ಅಂತ, ಸಾಗಿಸ್ತಾ ಇದ್ದಾರೆ ಅಂತ. ಇದು ನೋಡಿದ್ರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬಳ್ಳಾರಿಯಲ್ಲಿ 5.6 ಕೋಟಿಯಷ್ಟು ಹಣ, 3 ಕೆಜಿ ಬಂಗಾರ, 68 ಕೆಜಿ ಬೆಳ್ಳಿ, 103 ಕೆಜಿ ಬೆಳ್ಳಿಯ ಆಭರಣ. ಒಟ್ಟಾರೆಯಾಗಿ ಇದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್. ಅದರ ಬೆನ್ನಲ್ಲೇ ಮತ್ತೊಂದು ಅಪ್ಡೇಟ್ ಬಂದಿದೆ. ಮತ್ತೊಂದು ಕಡೆಯಿಂದ ಹೈಯೆಸ್ಟ್ ಅಮೌಂಟ್ ಅನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅದು ಕೂಡ ರೈಲಿನಲ್ಲಿ ಹಣವನ್ನು ಇಟ್ಕೊಂಡು ಪ್ರಯಾಣ ಮಾಡ್ತಾ ಇದ್ರು. ಎಷ್ಟು ಗೊತ್ತಾ, ನೀವು ಶಾಕ್ ಆಗ್ತೀರಿ ಕೇಳಿದ್ರೆ, ಬರೋಬ್ಬರಿ 4 ಕೋಟಿಯಷ್ಟು ಕ್ಯಾಶ್. ಅದು ಎಷ್ಟು ಬ್ಯಾಗ್ ಬೇಕಿತ್ತೇನೋ ಅದನ್ನು ಸಾಗಿಸ್ಲಿಕ್ಕೆ. ಅಲ್ಲೂ ಕೂಡ ಪೊಲೀಸರಿಗೆ ಖಚಿತವಾದಂಥ ಮಾಹಿತಿ ಸಿಗುತ್ತೆ, ದಾಳಿ ಮಾಡ್ತಾರೆ. ಅದು ಯಾರದಪ್ಪ ಅಮೌಂಟ್ ಅಂತ ನೋಡಿದಾಗ ತಮಿಳುನಾಡಿನ ತಿರುನಲ್ವೇಲಿ ಎನ್ನುವಂಥ ಲೋಕಸಭಾ ಕ್ಷೇತ್ರದ ನೈನಾರ್ ನಾಗೇಂದ್ರನ್ ಎನ್ನುವಂಥ ಅಭ್ಯರ್ಥಿಗೆ ಸೇರಿದಂತ ಹಣ ಅಂತೆ. ಇವ್ರು ಯಾರಪ್ಪ ಅಂದ್ರೆ ಬಿಜೆಪಿಯ ಅಭ್ಯರ್ಥಿ.
ಒಂದು ಕಡೆಯಿಂದ Narendra modi ಅವರು ಹೇಳ್ತಾರೆ ನಾವು ಭ್ರಷ್ಟಾಚಾರಕ್ಕೆ ಕಡಿವಾಣವನ್ನು ಹಾಕ್ತೀವಿ ಅಂತ. ಆದರೆ ಮತ್ತೊಂದು ಕಡೆಯಿಂದ ಅದೇ ಬಿಜೆಪಿ ಅಭ್ಯರ್ಥಿಗೆ ಸೇರಿದಂತ 4 ಕೋಟಿಯನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಏನು ಮಾಡೋದು ನಮ್ಮ ದೇಶದಲ್ಲಿ? ಒಂದು ಕಡೆಯಿಂದ ಒದ್ದಾಡುವಂಥ ಜನ ಒಂದೊಂದು ರೂಪಾಯಿಗೆ, ಮತ್ತೊಂದು ಕಡೆಯಿಂದ ಈ ರೀತಿ ಬೇಕಾದಷ್ಟು ಹಣ ಒಂದಷ್ಟು ಜನರ ಮನೆಯಲ್ಲಿ ಕೊಳಿತಾ ಬಿದ್ದಿದೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.